ಸೆಳೆವ ಸುಳಿಯೊಳಗೆ ಇಪ್ಪತ್ತೈದನೇ ಅಧ್ಯಾಯ. ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಶನ್ ಬರೋದು ನಿಮಗೇನೆ. ಈಗ ಕತೆಗೆ ಹೋಗೋಣವಾ? ರಾಶಿಕಾ ಪ್ರತಿದಿನ ತಾನು ವಿಸ್ಮಯನನ್ನ ಸಂಧಿಸುತ್ತಿದ್ದ ಜಾಗಕ್ಕೆ ಬಂದು ಅವನಿಗಾಗಿ ಹುಡುಕಿದಾಗ ಎಲ್ಲಿಯೂ ಕಾಣಲಿಲ್ಲ. ಎಲ್ಲಿರಬಹುದು ಎಂದು ಹುಡುಕಿದರೂ ಸಹ ಅವನ ಸುಳಿವು ಸಿಗಲಿಲ್ಲ. ಅವತ್ತು ಅವನು ಕಾಲೇಜಿಗೆ ಬರಲೇ ಇಲ್ಲ. ಅವನ ಸ್ನೇಹಿತರನ್ನು ವಿಚಾರಿಸಲು ಹಿಂದೇಟು ಹಾಕಿದ ರಾಶಿಗೆ ಪ್ರಿಯಾ ಸಹಾಯ ಮಾಡಿದಳು. ಪ್ರಿಯಾಳೆ ಮುಂದಾಗಿ ವಿಸ್ಮಯನ ಸ್ನೇಹಿತರನ್ನು ವಿಚಾರಿಸಿದಳು. ಅವರಿಂದಲೂ ಸಹ ಗೊತ್ತಿಲ್ಲ ಎಂಬ ಉತ್ತರವೇ ಬಂದಿತು. ರಾಶಿಕಾ ಸೋತು ಕುಸಿದು ಕುಳಿತಳು. ಗೆಳತಿಯ ನೋವು ಭರಿತ ಮುಖ ನೋಡಿ ರಾಶಿ, ಕಾಮ್ ಡೌನ್, ವಿಸ್ಮಯ್ ಬಹುಶಃ ಎಲ್ಲೋ ಅರ್ಜೆಂಟ್ ಕೆಲಸದ ಮೇಲೆ ಹೋಗಿರ್ಬೇಕು, ನೀನು ತಲೆ ಕೆಡಿಸ್ಕೋಬೇಡ, ಎಲ್ಲ ಸರಿ ಹೋಗುತ್ತೆ ಎಂದು ಸಮಾಧಾನ ಮಾಡಿದಳು. ರಾಶಿಕಾ, ಪ್ರಿಯಾ, ಬರೋ ಶನಿವಾರ ನಾನು ನಿಶ್ಚಿತಾರ್ಥ ಕಣೆ, ನನಗೆ ಇಷ್ಟ ಇಲ್ಲ ಎಂದಳು. ರಾಶಿ, do one thing, ಅವತ್ತು ನೀನು ನೇರವಾಗಿ ಎಲ್ಲರ ಮುಂದೆ ನಿನ್ನ ನಿನಗೆ ಈ ನಿಶ್ಚಿತಾರ್ಥ ಇಷ್ಟವಿಲ್ಲ ಅಂತ ಹೇಳ್ಬಿಡು, ಸಿಂಪಲ್. ಇಷ್ಟ ಇಲ್ಲದ ಹುಡುಗಿ ಜೊತೆ ಆ ಹುಡುಗನೂ ಮದುವೆ ಆಗೋಕ್ಕೆ ಒಪ್ಪಲ್ಲ, ನೋಡ್ತಿರು. ಹಾಗಂತೀಯಾ ಪ್ರಿಯಾ? ಓಕೆ, ನಾನು ಹಾಗೆ ಮಾಡ್ತೀನಿ ಎಂದು ಒಪ್ಪಿ ಧೈರ್ಯವಾಗಿ ಮನೆಗೆ ಹೋದಳು. ಅಷ್ಟರಲ್ಲಿ ಋತು ಬಂದು ಅವಳಿಗಾಗಿ ಕಾಯುತ್ತಿದ್ದಳು. ರಾಶಿಕಾ ಮೊದಲೇ ಬೇಸರದಿಂದ ಇದ್ದ ಕಾರಣ ಋತು ಕಡೆ ಗಮನ ಕೊಡದೆ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಇದರಿಂದ ಋತುಗೆ ಬೇಸರವಾದರೂ ಒಳಗೊಳಗೆ ರಾಶಿಕಾಳ ನೋವು ನೋಡಿ ಸಂತಸ ಪಡುತ್ತಿದ್ದಳು. ರಾಶಿಕಾ ಇಲ್ಲದಿರುವಾಗ ಕೆಲಸದವರು ಋತುಳ ನಡವಳಿಕೆ ಅವಳ ಪೊಗರು ಗಮನಿಸಿದ್ದರಿಂದ ಹೆಚ್ಚು ಅವಳ ಮಾತಿಗೆ ಸೊಪ್ಪು ಹಾಕದೇ ಇರುತ್ತಿದ್ದರು. ರಾಶಿಕಾ ಎದುರಿಗಿದ್ದಾಗ ಮಾತ್ರ ಋತುಗೆ ಹಣ್ಣಿನ ರಸ ತಿಂಡಿ ಕೊಡುತ್ತಿದ್ದರು. ಋತು ಆಗಲೇ ತನ್ನ ಜೋರು ತೋರಿಸುತ್ತಿದ್ದಳು. ರಾಶಿಕಾ ಈಗ ತನ್ನ ಜೊತೆ ಇಲ್ಲದಿರುವುದರಿಂದ ಅಲ್ಲಿ ತನಗೆ ಏನೂ ದಕ್ಕದು ಎಂದರಿತು ಮನೆಯಿಂದ ಹೊರ ಹೋದಳು. ರಾಶಿಕಾ ಮರುದಿನ ಕಾಲೇಜಿಗೆ ಹೋದಾಗ ವಿಸ್ಮಯ್ ಅವಳನ್ನು ನೋಡಿದರೂ ನೋಡದ ಹಾಗೆ ಹೊರಟು ಹೋದ. ಇದರಿಂದ ರಾಶಿ ಬಹಳ ನೊಂದುಕೊಂಡಳು. ಕ್ಲಾಸ್ನ ಸಮಯವಾದ್ದರಿಂದ ನಂತರ ಅವನನ್ನು ಭೇಟಿ ಮಾಡಿ ಮಾತನಾಡಬೇಕು ಎಂದು ನಿರ್ಧರಿಸಿದಳು. ತರಗತಿಯಲ್ಲಿ ಪಾಠದತ್ತ ಗಮನ ಕೊಡಲು ಆಗದೆ ಚಡಪಡಿಸುತ್ತಾ ಕುಳಿತಿದ್ದಳು. ಯಾವಾಗ ತಾನು ವಿಸ್ಮಯನನ್ನು ನೋಡುವೆನೋ ಮಾತನಾಡುವೆನೋ ಎನ್ನುವ ಹಾಗಿತ್ತು. ಈ ಘಟನೆ ಹೇಳುತ್ತಿರುವಾಗ ರಾಶಿಕಾಳ ಮೊಗದಲ್ಲಿ ಸಣ್ಣ ನಗುವಿತ್ತು. ಅದನ್ನು ಗಮನಿಸಿದ ಅನಾಯ, ಮಾಮ್, ಏನಾಯ್ತು ಅಂತ ಒಳೊಳಗೆ ನಗ್ತಿದೀಯಾ, ನನಗೂ ಹೇಳ್ಬಾರ್ದಾ ಎಂದಳು.
ರಾಶಿಕಾ ನಸುನಕ್ಕು, ನಾನು ಈಗ ಹೇಳುವುದಕ್ಕಿಂತ ಮುಂದೆ ನಡೆದದ್ದು ಕೇಳಿದ್ರೆ ನೀನೇ ಆಶ್ಚರ್ಯ ಪಡ್ತೀಯ, ಕೇಳ್ತಾ ಹೋಗು ಎಂದಳು. ಮಾಮ್, ಸರ್ ನಿನ್ನನ್ನು ನೋಡಿದ್ರು ನೋಡ್ದ ಹಾಗೆ ಯಾಕೆ ಹೋದದ್ದು? ಹೇಳದ್ನಲ್ಲ ಪುಟ್ಟ, ಕತೆ ಪೂರ್ತಿ ಕೇಳು. ಮಾಮ್, ಒಂದು ಅನುಮಾನ. ಏನಮ್ಮ ಅದು? ಅಲ್ಲ, ನೀನು ಋತು ಆಂಟಿನ ಅಷ್ಟೊಂದು ಯಾಕೆ ನಂಬಿದ್ದು? ಅವರು ನಿನ್ನ ಜೊತೆ ಹಾಗೆ ನಡ್ಕೊಂಡ್ರು ಸಹ ಯಾಕೆ ನೀನು ಅರ್ಥ ಮಾಡಿಕೊಂಡು ಅವರನ್ನು ದೂರ ಮಾಡಲಿಲ್ಲ? ಸುಮ್ಮನೆ ಇದ್ದು ತಪ್ಪು ಮಾಡಿದೆ ಅನ್ನಿಸ್ತಿದೆ. ನಿಜ ಅನಾಯ, ನಾನು ಸುಮ್ಮನಿದ್ದು ತಪ್ಪು ಮಾಡಿದೆ. ಆಗಲೇ ಋತುಳ ನಿಜವಾದ ಬಣ್ಣ ಅಲ್ಪ ಸ್ವಲ್ಪ ಅರ್ಥವಾದರೂ ಏನೊಂದು ಮಾಡದೆ ಸುಮ್ಮನಿದ್ದು ಬಿಟ್ಟೆ. ಅಷ್ಟು ವರ್ಷಗಳಿಂದ ಏನು ಹೇಳಿದವಳು ಈಗ ಇದ್ದಕ್ಕಿದ್ದ ಹಾಗೆ ಏನಾದರೂ ಹೇಳೋದು ಅಥವಾ ದೂರ ಮಾಡೋದು ಆಗದ ಮಾತಾಗಿತ್ತು. ನಾನೇ ಅವಳ ಹುಚ್ಚು ವಿಶ್ವಾಸದಲ್ಲಿ, ಹುಚ್ಚು ಸ್ನೇಹದಲ್ಲಿ ಮೌನ ತಾಳಿದೆನೋ ಅಥವಾ ಅವಳ ಕೆಟ್ಟ ಜಾಲದಲ್ಲಿ ಸಿಲುಕಿ ನರಳುತ್ತಾ ಹೊರಬರಲು ಆಗದೆ ಒದ್ದಾಡಿದೆನೋ ಯಾವೊಂದೂ ಅರ್ಥ ಆಗ್ತಿಲ್ಲ. ನಿನ್ನ ಒಂದು ಮಾತು ಕೇಳಲ ಅನಾಯ ಎನ್ನುತ್ತಾ ಅನಾಯಳನ್ನು ದಿಟ್ಟಿಸಿ ನೋಡಿದಳು. ಹ್ಮ್, ಕೇಳು ಮಾಮ್. ಅನಾಯ, ನನಗೆ ಇಷ್ಟೆಲ್ಲ ಬುದ್ಧಿ ಹೇಳೋಳು, ನೀನು ಸಹ ಅದೇ ಮೌನದ ಮೊನೆ ಮೊರೆ ಹೊಕ್ಕಿರುವೆ ಅಲ್ವಾ? ನಿನ್ನ ಮಾತಿನ ಅರ್ಥವೇನು ಮಾಮ್? ನನ್ನ ಮಾತು ಏನಂತ ನಿನಗೆ ಅರ್ಥವಾಗಿದೆ ಅಲ್ವಾ ಅನಾಯ? ಮತ್ತ್ಯಾಕೆ ಈ ಪ್ರಶ್ನೆ ಎಂದ ರಾಶಿಕಾಳ ಮಾತಿಗೆ ಅನಾಯ ಉತ್ತರ ಕೊಡದೆ ಸುಮ್ಮನಿದ್ದಳು. ರಾಶಿಕಾ ಕತೆಯನ್ನು ಮುಂದುವರೆಸಿದಳು. ವಿಸ್ಮಯನನ್ನ ನೋಡುವ ಭರದಲ್ಲಿ ರಾಶಿಕಾ ಓಡೋಡಿ ಬಂದಳು. ಏದುಸಿರು ಬಿಡುತ್ತಾ ತನ್ನೆದುರು ನಿಂತಿರುವ ರಾಶಿಕಾಳನ್ನು ನೋಡಿ ಸುಮ್ಮನಿದ್ದು ಬಿಟ್ಟ. ಅವನ ಈ ನಡೆ ಬೇಸರ ಮೂಡಿಸಿದರೂ ರಾಶಿಕಾ, ವಿಸ್ಮಯ್, ಯಾಕೆ ಹೀಗೆ ನೋಡ್ಕೊ ನಡ್ಕೋತಿದೀಯಾ? ನನ್ನನ್ನು ಯಾಕೆ ಅವಾಯ್ಡ್ ಮಾಡ್ತಿದೀಯಾ? ಅಂಥದ್ದೇನಾಯ್ತೀಗ ಎಂದು ಪ್ರಶ್ನೆಗಳ ಮಳೆ ಸುರಿಸಿದಳು. ಅವನಿಂದ ಯಾವ ಉತ್ತರ ಬರಲಿಲ್ಲ. ಅವನು ತನ್ನ ಕೈಲಿದ್ದ ಪುಸ್ತಕ ಹಿಡಿದು ಓದತೊಡಗಿದ. ರಾಶಿಕಾ ಅವನ ನಡೆಯಿಂದ ಬೇಸತ್ತು ಅವನ ಕೈಲಿದ್ದ ಪುಸ್ತಕ ಕಸಿದುಕೊಂಡು ಪಕ್ಕದಲ್ಲಿಟ್ಟು, ನಾನೆಷ್ಟು ಟೆನ್ಷನ್ನಲ್ಲಿದ್ದೀನಿ, ನೀನ್ ನೋಡಿದ್ರೆ ಆರಾಮಾಗಿ ನಿನ್ ಪಾಡಿಗೆ ನೀನಿದ್ದೀಯಾ. ಸರಿ, ಏನಾಯ್ತು ಅಂತ ಹೇಳು. ಅಲ್ವೋ, ನಾನು ಯಾಕೆ ಹೀಗೆ ಕಾಡ್ತಿದೀಯಾ? ಬಂದ್ ವಿಷಯ ಹೇಳು. ಬರೋ ಶನಿವಾರ ನನಗೆ ಬೇರೆ ಹುಡುಗನೊಂದಿಗೆ ನಿಶ್ಚಿತಾರ್ಥ ಫಿಕ್ಸ್ ಮಾಡಿದ್ದಾರೆ ಮನೆಯಲ್ಲಿ. ಈಗ ಏನ್ ಮಾಡೋದು? ನಾನು ಅವತ್ತೇ ಹೇಳ್ದೆ ತಾನೇ ಮದುವೆ ಆಗೋಣ ಅಂತ, ನೀನೇ ನನ್ನ ಮಾತು ಕೇಳಲಿಲ್ಲ. ಅಲ್ವೋ, ನಿಂತ ಕಾಲ್ ಮೇಲೆ ಮದುವೆ ಅಂದ್ರೆ ಮತ್ತೀಗ ಅನುಭವಿಸು. ನನ್ನೇನ್ ಕೇಳ್ತೀಯಾ? ಮನೆಯವರು ನೋಡಿದವನನ್ನ ಮದುವೆ ಆಗು. ಯಾಕೆ ಹೀಗೆ ನಿಷ್ಠುರವಾಗಿ ಮಾತಾಡ್ತಿದ್ಯಾ? ನನ್ನಿಂದ ನಿನಗೆ ನೋವಾಗಿದ್ಯಾ? ಕೇಳೋದು ನೋಡು ರಾಶಿ, ಇನ್ಯಾವತ್ತೂ ನಾನು ನೋಡೋ ಪ್ರಯತ್ನ ಮಾಡಬೇಡ, ಲೀವ್ ಮಿ ಅಲೋನ್ ಎಂದವನೇ ಹೊರಟು ಹೋದ. ರಾಶಿಕೆ ಎಶ್ ರಾಶಿಕಾ ಎಷ್ಟೇ ಕೂಗುತ್ತಿದ್ದರೂ ಅವಳ ಯಾವ ಮಾತಿಗೂ ಸ್ಪಂದಿಸದೆ ತನ್ನ ದಾರಿ ಹಿಡಿದಿದ್ದ. ರಾಶಿಕಾ ಅಲ್ಲಿಯೇ ಕುಸಿದು ಕುಳಿತವಳ ಕಣ್ಣಿಂದ ನೀರು ಜಾರತೊಡಗಿತ್ತು.
ಪ್ರಿಯಾ ಓಡಿ ಬಂದವಳೆ ರಾಶಿಕಾಳನ್ನು ಎಬ್ಬಿಸಿ ಕೂರಿಸಿ ನೀರು ಕುಡಿಸಿದಳು. ನಡೆದ ವಿಚಾರವನ್ನು ರಾಶಿಕಾಳಿಂದ ತಿಳಿದ ನಂತರ ಪ್ರಿಯಾಗೆ ವಿಸ್ಮಯನ ನಡವಳಿಕೆ ವಿಚಿತ್ರ ಎನಿಸಿತು. ರಾಶಿ, ನೀನು ಬಹಳ ಯೋಚನೆ ಮಾಡಬೇಡ. ಸದ್ಯಕ್ಕೆ ಮನೆಯಲ್ಲಿ ನಡೆಯೋ ನಿಶ್ಚಿತಾರ್ಥನ ತಪ್ಪಿಸೋಣ, ನಂತರ ವಿಸ್ಮಯ ಬಗ್ಗೆ ಯೋಚನೆ ಮಾಡಿದ್ರಾಯ್ತು. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ. ರಾಶಿಕಾ ಸುಮ್ಮನೆ ತಲೆ ಆಡಿಸಿದಳು. ಪ್ರಿಯಾ ಅವಳನ್ನು ಮನೆಗೆ ಕಳುಹಿಸಿ ತಾನೂ ಸಹ ಹೊರಟಳು. ಅವಳಿಗೆ ವಿಸ್ಮಯ ಏಕೆ ಹೀಗೆ ಮಾಡಿದ ಅನ್ನುವುದೇ ದೊಡ್ಡ ಪ್ರಶ್ನೆಯಾಗಿ ಕಾಡತೊಡಗಿತ್ತು. ರಾಶಿಕಾ ಮನೆಗೆ ಬಂದ ನಂತರ ಮತ್ತೆ ತನ್ನ ಕೋಣೆ ಸೇರಿಕೊಂಡಳು. ಋತು ಬಂದವಳೆ ನೇರವಾಗಿ ರಾಶಿಕಾ ಕೋಣೆಗೆ ಹೋಗಿ ಬಾಗಿಲು ತಟ್ಟಿದಳು. ಇವತ್ತು ಸಹ ತನ್ನ ಮನೆಗೆ ಹೋಗಲು ಅವಳಿಗೆ ಮನಸ್ಸಾಗಿರಲಿಲ್ಲ. ರಾಶಿಕಾ ಹೊರಬರಲೇಬೇಕು ಎಂದು ಶತ ಪ್ರಯತ್ನ ಮಾಡಿದಳು. ರಾಶಿಕಾ ಒಳಗಿಂದಲೇ, please Ritu, leave me alone, ನನ್ ಕಾಡಬೇಡ ಎಂದು ದೈನ್ಯದಿಂದ ಹೇಳಿದರೂ ಅವಳು ಕೇಳದಾದಳು. ಋತುಳ ಮನದಲ್ಲಿ ಸ್ವಾರ್ಥವಷ್ಟೇ ತುಂಬಿತ್ತು. ರಾಜೋಪಚಾರದ ಜೊತೆಗೆ ರಾಶಿಕಾಳ ಕಂದಿದ ಮುಖ ನೋಡುವ ಕೆಟ್ಟ ಮನಸ್ಸಾಗಿತ್ತು. ರಾಶಿಕಾಳ ತಾಯಿ ಮನೆಗೆ ಬೇಗ ಬಂದವರಿಗೆ ಋತು ರಾಶಿಯ ಬಾಗಿಲು ತಟ್ಟಿ ಹೊರೆ ಕರೆಯುತ್ತಿರುವುದು ನೋಡಿ ಕೋಪದಿಂದ ಅಲ್ಲಿಗೆ ಬಂದರು. ಋತು, ಅವಳು ಹೇಳ್ತಿದ್ದಾಳ್ ತಾನೆ ಬರಲ್ಲ ಅಂತ, ಮತ್ತೇನ್ ನಿನ್ನ ಉದ್ದಟತನ? ಅವಳ ಪಾಡಿಗೆ ಅವಳನ್ನು ಬಿಡಬಾರ್ದಾ? ಆಂಟಿ, ಅದು ಹಾಗಲ್ಲ, ರಾಶಿ ಒಳಗೆ ಒಬ್ಬಳೇ ಕುಳಿತು ಏನ್ ಮಾಡ್ತಿದ್ದಾಳೆ ಅಂತ ಗಾಬರಿ ಆಗ್ತಿದೆ, ಅದಕ್ಕೆ. ಮೊದಲೇ ಪ್ರೇಮ ವೈಫಲ್ಯದಿಂದ ಸೋತಿದ್ದಾಳೆ, ಹಾಗಾಗಿ ಹಾಗಾಗಿ ನೀನೇನ್ ಮಾಡ್ಬೇಕು ಅಂತಿದೀಯಾ? ಅವಳ ನೋವು ಅವಳಿಗಾದ್ರೆ ನಿಂದೊಂದು. ಆಂಟಿ, ನನಗೂ ನೋವಾಗ್ತಿದೆ. ಹಾ, ಕಾಣಿಸ್ತಿದೆ ನನ್ಗೆ ನಿನ್ ನೋವು. ನಿನ್ ಮುಖದಲ್ಲಿ ಒಂದು ಸಣ್ಣ ನೋವಿನ ಎಳೆ ಸಹ ಕಾಣ್ತಿಲ್ಲ. ಸ್ನೇಹಿತಿಗಾಗಿ ನೋವು ಪಡ್ತಿದ್ದಾಳಂತೆ. ನಿನ್ ನಾಟಕ ನನಗ್ ಗೊತ್ತಿಲ್ವಾ? ನಾನು ರಾಶಿಕಾಲ ನಿನ್ನ ಮರಳು ಮಾಡೋ ಮಾತಿಗೆ ಮರಳಾಗಿ ನಿಜ ಅಂತ ನಂಬೋಕೆ. ಹಾಗೇನಿಲ್ಲ ಆಂಟಿ, ಅದು ಅವಳ ಪ್ರಾಣಕ್ಕೆ ಏನಾದ್ರೂ. ಶಟಪ್ ಎಂದು ತಮ್ಮ ಕೈ ಎತ್ತಿ ಕೋಪದಿಂದ ಅವಳತ್ತ ನೋಡಿದಾಗ ಋತು ನಡಗಿ ಹೋದಳು. ನನ್ನ ಮಗಳು ಹೇಡಿಯಲ್ಲ, ಬಂದಿದ್ದನ್ನ ಧೈರ್ಯವಾಗಿ ಎದುರಿಸುವ ಧೈರ್ಯವಂತೆ. ಯಾವತ್ತೂ ಅಷ್ಟು ದುರ್ಬಲಳಾಗಿ ಕುಸಿದು ಕೂರುವಳಲ್ಲ. ಅವಳ ಸ್ವಭಾವ ಮೃದುವಾಗಿದೆ, ಸೌಮ್ಯವಾಗಿ ವರ್ತಿಸ್ತಾಳೆ. ಗಟ್ಟಿಯಾಗಿ ಮಾತನಾಡಲು ಬರದೇ ಇರಬಹುದು, ಆದರೆ ಹೇಡಿಯಲ್ಲ. ಎಲ್ಲವನ್ನು ಧೈರ್ಯವಾಗಿ ಎದುರಿಸಿ ಎದೆಗುಂದದೆ ಮುನ್ನಡೆಯುವ ಸಾಮರ್ಥ್ಯ ನನ್ನ ಮಗಳಿಗಿದೆ. ನಾನು ಹೆತ್ತ ಮಗಳು ಏನಂತ ನಿನ್ ಬಾಯಿಂದ ತಿಳಿಯುವ ಕಾತ್ರ ನನಗಿಲ್ಲ. ನೀನ್ ಬಂದ್ ಕೆಲಸ ಆಗಿದ್ರೆ ಹೊರಡು. ಇದನ್ನೆಲ್ಲ ರಾಶಿ ಒಳಗಿನಿಂದಲೇ ಕೇಳಿಸಿಕೊಂಡಳು. ತಾಯಿಯ ಅಭಿಮಾನದ ಮಾತಿಗೆ ಮನಸ್ಸು ಸಂತಸಪಟ್ಟರೂ ಹೇಗೆ ಇನ್ನೊಬ್ಬನ ಜೊತೆ ನಿಶ್ಚಿತಾರ್ಥ ಮಾಡಿಕೊಳ್ಳುವುದು ಎಂದು ಕೊರಗಿದಳು. ಆಂಟಿ, ಕೆಲಸ ಅದು ಇಲ್ಲ, ನಾನು ನಿಜವಾಗಿಯೂ ರಾಶಿಗೋಸ್ಕರನೇ ಬಂದದ್ದು, ಆದರೆ ಇಲ್ಲಿ ರಾಶಿ ಎಂದು ತಡವರಿಸಿದಳು. ಸಾಕ್ ಮಾಡು, ನಿನ್ ವಿವರಣೆ ನನಗೆ ಬೇಕಿಲ್ಲ, ನಿನಗೇನ್ ಬೇಕಿದೆ ಅಂತ ಗೊತ್ತು, ನಡಿ ನನ್ನ ಜೊತೆ ಕೆಳಗೆ ಎಂದು ಅವಳ ಕೈ ಹಿಡಿದು ಕರೆದುಕೊಂಡು ಬಂದರು. ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ ಕೆಲಸದವರಿಗೆ ಹೇಳಿ ಅವತ್ತು ಮಾಡಿದ ತಿಂಡಿ ಮತ್ತು ಹಣ್ಣಿನ ರಸ ಕೊಡಿಸಿದರು.
ಋತು ಸ್ವಲ್ಪವೂ ಹಿಂಜರಿಯದೆ ಎಲ್ಲವನ್ನು ಸ್ವೀಕರಿಸಿ ತೃಪ್ತಿಪಟ್ಟಳು. ಅವಳ ಮುಖಭಾವ ಗಮನಿಸಿದ ರಾಶಿಕಾ ತಾಯಿ ವ್ಯಂಗ್ಯವಾಗಿ ನಕ್ಕು, ಇದು ನಿನಗೆ ಬೇಕಿರೋದು. ರಾಶಿಯ ನಿರ್ಮಲವಾದ ಸ್ನೇಹವಲ್ಲ, ಅದು ನನಗೆ ಎಂದೋ ತಿಳಿದಿದೆ. ಆದರೆ ನನ್ನ ಮೂರ್ಖ ಮಗಳಿಗೆ ಅರ್ಥ ಆಗ್ತಿಲ್ಲ ಎಂದು ಬಿರುಸಾಗಿ ನುಡಿದು ಹೊರಟು ಹೋದರು. ಋತು ತನಗೂ ಇದಕ್ಕೂ ಸಂಬಂಧವಿಲ್ಲ ಎಂಬಂತೆ ಸಂತಸದಿಂದ ಹೊರಟು ಹೋದಳು. ಅವಳ ನಡೆ ರಾಶಿಯ ತಾಯಿಗೆ ಬಹಳಷ್ಟು ಕೋಪ ತರಿಸಿತು. ಸ್ನೇಹ ಯಾರೊಂದಿಗೆ ಮಾಡಲಿ, ಆದರೆ ಅದರಲ್ಲಿ ಸ್ವಾರ್ಥ, ವಿಶ್ವಾಸಘಾತುಕತನ ಇರಬಾರದು ಎನಿಸಿತು. ರಾಶಿಕಾ ಮನ ಮುದುಡಿ ಹೋಗಿತ್ತು. ಬೆಳಗಾದರೆ ತನಗೆ ನಿಶ್ಚಿತಾರ್ಥ, ಏನೊಂದು ಮಾಡಲು ತಿಳಿಯದೆ ಒದ್ದಾಡುತ್ತಾ ರಾತ್ರಿ ಕಳೆದಳು. ಬೆಳಗಾದರೆ ಹಲವಾರು ಸಂಗತಿಗಳು ಅವಳನ್ನು ಎದುರುಗೊಳ್ಳಲು ಕಾತರದಿಂದ ಕಾದಿದ್ದವು. ಏನಿರಬಹುದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.